ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಆದಷ್ಟು ಜನರಿಗೆ ಶೇರ್ ಮಾಡಿ. ಅದರಂತೆ ತಮ್ಮ ಸಹಾಯ ನನಗೆ ಬೇಕು. ಕೈಲಾದಷ್ಟು ಸಹಾಯ ಮಾಡಿ. ಪ್ರೀತಿ ಆಶೀರ್ವಾದ ನನ್ನ ಮೇಲೆ ಇರಲಿ. ಸೊ ಇವತ್ತು ನಾನು ಮಾತನಾಡ್ತಾ ಇರೋದು ಉತ್ತರ ಕನ್ನಡ ಜಿಲ್ಲೆ ಏನಿದೆ, ಕೆನರಾ ಕ್ಷೇತ್ರ, ಈ ಕ್ಷೇತ್ರದ ಚುನಾವಣೆ ಸಂಬಂಧಪಟ್ಟ ಹಾಗೆ. ಈ ಕ್ಷೇತ್ರದ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ನನ್ನ ಮನಸ್ಸಿನಲ್ಲಿ ಬರ್ತಿರುವ ಮೊದಲ ಪ್ರಶ್ನೆ, ಬಿಜೆಪಿಯ ಅಭ್ಯರ್ಥಿಯಾಗಿರುವ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ತಮ್ಮ ತಲೆಯ ಮೇಲೆ ತಾವೇ ಚಪ್ಪಡಿ ಕಲ್ಲು ಎಳ್ಕೊಂಡ್ರ, ತಮ್ಮ ಗೋರಿಯನ್ನು ತಾವೇ ತೋಡ್ಕೊಂಡ್ರ? ಈ ಪ್ರಶ್ನೆ ಕೇಳುವುದಕ್ಕೆ ಕಾರಣ ಇದೆ. ಬಹಳ ಮುಖ್ಯವಾಗಿ ಉತ್ತರ ಕನ್ನಡದಂಥ ಉತ್ತರ ಕನ್ನಡದಲ್ಲಿ ಅವರ ಅಭಿಮಾನಿಗಳು ಎಲ್ಲ ಸೇರಿ ಜಾತಿ ವಿಭಜನೆಯನ್ನು ಮಾಡಿದ್ದಾರೆ. ಅವರು ಅವರ ಅಭಿಮಾನಿಗಳು ಅಕ್ಕಪಕ್ಕದವರು ಹೊರಡಿಸಿರುವ ಒಂದು ವಿಡಿಯೋ ಏನಿದೆ ಅದು ವೈರಲ್ ಆಗಿದೆ. ಅದನ್ನು ಕೇವಲ ಕಾಂಗ್ರೆಸ್ನವರು ಮಾತ್ರ ಅಲ್ಲ, ಬಿಜೆಪಿಯವರು, ಅನಂತಕುಮಾರ್ ಹೆಗಡೆಯವರ ಫ್ಯಾನ್ಸ್ಗಳು ಎಲ್ಲರೂ ಪ್ರಶ್ನಿಸ್ತಿದ್ದಾರೆ. ಹಾಗಿದ್ರೆ ಏನದು? ಬಹಳ ಸ್ಪಷ್ಟವಾಗಿ ನನಗೆ ಅದು ಹೊಸ್ತು ಅಂತ ಅನ್ಸಲ್ಲ, ಬಟ್ ಅವರು ಬೆತ್ತಲೆಗೊಂಡಿದ್ದಾರೆ. ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಅವರನ್ನು ಸಜ್ಜನರು ಅಂತ ಎಲ್ಲ ನಂಬಿದ್ರು, ಒಳ್ಳೆಯ ಮನುಷ್ಯ ಪಾಪ ಪರ್ಸ್ನಲ್ಲಿ ಅಂತ. ಆದರೆ ಈಗ ಅನಿಸ್ತಾ ಇದೆ ಅವರಷ್ಟು ಒಳ್ಳೆಯವರಲ್ಲ ಅಂತ. That's first thing. ಎರಡನೇದಾಗಿ, ಚುನಾವಣಾ ರಾಜಕಾರಣಕ್ಕೆ ಅವ್ರ ಮನಸ್ಸಿಗೆ ಬಂದಾಗ ಏನು ಬೇಕಾದರೂ ಮಾಡಬಲ್ಲರು ಅಂತ ನನ್ನಂಥವ್ರು ನಂಬಿರಲಿಲ್ಲ. ಆದರೆ ಅವರಿಗೆ ಟಿಕೆಟ್ ಬಂದ ಸಂದರ್ಭದಲ್ಲೇ ಅಲ್ಲಿ ಹಣಕಾಸಿನ ವ್ಯವಹಾರ ನಡೆದ ಮಾತುಗಳು ಕೇಳಿ ಬರ್ತಾ ಇದ್ವು. ರಾಜ್ಯ ಘಟಕಕ್ಕೆ, ಕೇಂದ್ರ ಘಟಕಕ್ಕೆ ಪಕ್ಷದ ಫಂಡು ಎಷ್ಟು ಕೊಟ್ಟರು, ಏನು ಕೊಟ್ಟರು ಅಂತ. ನನಗೂ ಇದು ಕಿವಿ ಮೇಲೆ ಬಿದ್ದಿತ್ತು, ನಾನು ಅದನ್ನು ನಂಬಿರಲಿಲ್ಲ. ಇವತ್ತಿನ ರಾಜಕಾರಣದಲ್ಲಿ ಇದೆಲ್ಲ ಆಗ್ತಾ ಇರ್ತವೆ, ಅದು ಮುಖ್ಯ ಅಲ್ಲ. ಆದರೆ ಈಗ ವೈರಲ್ ಆಗಿರುವ ಹಾಡು, ಆ ಹಾಡು ಏನಿದೆ ಅದು ಹವ್ಯಕರ ಭಾಷೆಯಲ್ಲಿ ಇರುವಂಥ ಹಾಡು. ಅದು ನಿಮಗೆ ಎಲ್ಲ ಕಡೆ ಸಿಗುತ್ತೆ, ವಾಟ್ಸಪ್ ಗ್ರೂಪು ಅಲ್ಲಿ ಇಲ್ಲಿ ಎಲ್ಲ ಕಡೆ ಹರಿದಾಡ್ತಾ ಇದೆ ಉತ್ತರ ಕನ್ನಡದಲ್ಲಿ. ಈವನ್ ಅನಂತ್ ಕುಮಾರ್ ಹೆಗಡೆ ಅವರ ಫ್ಯಾನ್ಸ್ ಕೂಡ ಈ ಒಂದು ಹಾಡು ಏನಿದೆ ಹಾಡನ್ನು ಹಾಕ್ಬಿಟ್ಟು ಪ್ರಶ್ನೆಯನ್ನು ಕೂಡ ಕೇಳಿದ್ದಾರೆ ವಿಶ್ವೇಶ್ವರ ಹೆಗಡೆ ಅವರೇ, ಕಾಗೇರಿ ಅವರಿಗೆ. ಆ ಪ್ರಶ್ನೆಗಳಿಗೂ ಅವರು ಉತ್ತರ ಕೊಡಬೇಕಾಗಿದೆ. ಆ ಹಾಡು ಏನು ಹೇಳುತ್ತೆ ಅಂತಂದರೆ, ಎರಡು ವಿಚಾರಗಳು ಆ ಹಾಡಿನಲ್ಲಿವೆ.
ಒಂದು, ಬ್ರಾಹ್ಮಣರೆಲ್ಲ ಸೇರಿ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರನ್ನು ಗೆಲ್ಲಿಸಬೇಕು ಮತ್ತು ಬ್ರಾಹ್ಮಣರೆಲ್ಲ ಸೇರಿ BJPಯನ್ನು ಗೆಲ್ಲಿಸಬೇಕು. ಈ ವಿಚಾರದಲ್ಲಿ ನನಗೆ ಆಶ್ಚರ್ಯ ಆಗ್ತಾ ಇಲ್ಲ. ಬಟ್ ಆದರೆ ಇದು ಬ್ರಾಹ್ಮಣರೇತರಿಗೆ ಅರ್ಥ ಆಗ್ತಿಲ್ಲ ಅನ್ನುವ ಶಾಕು ಇದೇನಿದೆ, ಆ ಶಾಕ್ ನನಗಾಗ್ತಾ ಇರೋದು. ಅಂದರೆ BJP ಸಂಘ ಪರಿವಾರದ ಎಜೆಂಡಾ ಏನಿದೆ, ಆ ಎಜೆಂಡಾ ಈ ಹಾಡಿನಲ್ಲಿ ಸ್ಪಷ್ಟವಾಗಿದೆ. ಒಂದು, ಕಾಗೇರಿಯವರು ಬ್ರಾಹ್ಮಣರು, ಈ ಬ್ರಾಹ್ಮಣರನ್ನ ನಾವು ಗೆಲ್ಲಿಸ್ಬೇಕು. ಸೊ ಬ್ರಾಹ್ಮಣರ ಮತ ಮಾತ್ರ ಅವ್ರನ್ನ ಗೆಲ್ಸೋಕೆ ಸಾಕೋ ಸಾಲದೋ ಅನ್ನೋ ಪ್ರಶ್ನೆನ ಅವ್ರು ಕೇಳ್ಕೊಂಡಿಲ್ಲ. ಆದರೆ ಬ್ರಾಹ್ಮಣರೆಲ್ಲ ಸೇರಿ ವಿಶ್ವೇಶ್ವರ ಹೆಗಡೆ ಕಾಗೇರಿನ ಗೆಲ್ಲಿಸ್ಬೇಕು. ಯಾಕೆ ಅಂದರೆ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಹವ್ಯಕ ಬ್ರಾಹ್ಮಣರು. ಫಸ್ಟ್. ಸೆಕೆಂಡ್, BJPಯನ್ನು ಗೆಲ್ಲಿಸ್ಬೇಕು, ಯಾಕೆಂದರೆ BJP ಬ್ರಾಹ್ಮಣರ ಪಕ್ಷ. ಈ ಹೇಳಿಕೆಗಳು, ಈ ಹಾಡಿನಲ್ಲಿರುವ ಅಂಶ ಏನಿದೆ, ಇದು ಯಾವುದೋ ಜಾತಿಯ ಒಂದು ಗುಂಪು ಮಾಡ್ಕೊತಾ ಇದೆ ಅಂತ ಸುಮ್ಮನೆ ಅಲ್ಲ, ಅದಕ್ಕೆ ಸಾಮಾಜಿಕ ಆಯಾಮಗಳಿವೆ. ನನಗೆ ಬೇಕಾದ್ದು, ನನ್ನ ಪ್ರಶ್ನೆ ಇರುವುದು, ಉಳಿದ ಸಮುದಾಯಗಳೇನಿವೆ, BJP ಬೆಂಬಲ ಮಾಡುವ ಉಳಿದ ಜಾತಿ ಸಮುದಾಯಗಳು, ಅವ್ರಿಗೆ ತಲೆ ಒಳಗೆ ಏನಿದೆ ಅಂತ. ನೀವು ಕೆನರಾ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಎಲ್ಲ ಜಾತಿ ಸಮುದಾಯಗಳು ಮಾತ್ರ ಇದೆ. ಸೊ ಹವ್ಯಕರ ಈ ನಿಲುವು ಏನಿದೆ, ಇದಕ್ಕೆ ಈಡಿಗರು ಅಥವಾ ದೀವರು ಅಂತ ನಾವು ಹೇಳ್ತೀವಿ, ಅವರ ಪ್ರತಿಕ್ರಿಯೆ ಏನು? BJPಯಲ್ಲಿರುವರು, ಅಲ್ಲಿರುವ ಮರಾಠ BJPಯವರಿಗೆ ಸಪ್ರ ಮಾಡ್ತಾರೆ, ಇದು ಮಾಡ್ತಾರೆ, ಅವರ ಪ್ರತಿಕ್ರಿಯೆ ಏನು? ಲಿಂಗಾಯತರ ಇದೆ, ಅವರು ಏನೇ ಪ್ರತಿಕ್ರಿಯೆ ನೀಡ್ತಾರೆ? ಮಡಿವಾಳರಿದ್ದಾರೆ, ಅವರು ಏನು ಪ್ರತಿಕ್ರಿಯೆ ನೀಡ್ತಾರೆ? ಅವರು ಈ ಬ್ರಾಹ್ಮಣ್ಯದ ದಾಸ್ಯವನ್ನು ಒಪ್ಪುತ್ತಾ ಇದ್ದಾರೆ. ಇಂದು ಒಂದು ಬಹಳ ಸ್ಪಷ್ಟವಾದ ಮನಸ್ಥಿತಿ ಇದೆ. ಉಳಿದ ಜಾತಿ ಸಮುದಾಯಗಳ ಮತಗಳ ಅಗತ್ಯ ನಮಗಿಲ್ಲ, ಬ್ರಾಹ್ಮಣರ ಒಗ್ಗಟ್ಟಾಗಿ ನಾವು ಗೆಲ್ತೀವಿ. ಉಳಿದವರು ಇದ್ದರೆ ನೀವು ನಮ್ಮನ್ನು ಗೆಲ್ಲಿಸಿ, ಅವರು ನಮ್ಮ ದಾಸರಾಗಿರ್ತಾರೆ. ನಾಮಧಾರಿ ಅಂತ ಏನು ಕರಿತೀವಿ, ನಾಯಕರು ಅಂತ ಏನು ಕರಿತೀವಿ, ಈಡಿಗರು ಅಂತ ಏನು ಕರಿತೀವಿ, ಅವರು ಬ್ರಾಹ್ಮಣರ ದಾಸರಾಗಿ ಇರಬೇಕು. ಉಳಿದ ಜಾತಿ ಸಮುದಾಯಗಳ ದಾಸರಾಗಿರಬೇಕು. ಯಾಕೆಂದರೆ ಈ ಹಾಡಿನ ಇನ್ನೊಂದು, ಯಾಕೆ ಕಾಗೇರಿಯವರನ್ನ ಗೆಲ್ಲಿಸ್ಬೇಕು, ಯಾಕೆ BJPಯನ್ನು ಗೆಲ್ಲಿಸ್ಬೇಕು? ಕಾಗೇರಿ ಮತ್ತು BJP ಇದರ ಇಂಟರ್ಕಸಿ, ಇದರ ಇಂಟರ್ ರಿಲೇಷನ್ ಒಂದು. ಸೊ ಹವ್ಯಕ ಬ್ರಾಹ್ಮಣರು ನಂಬಿರುವುದು ತಮ್ಮ ಹವ್ಯಕ ಬ್ರಾಹ್ಮಣರ ಹಿತಾಸಕ್ತಿಯನ್ನು ಕಾಪಾಡುವುದು ಕಾಗೇರಿ ಮತ್ತು BJP ಮಾತ್ರ.
ಅಂದರೆ BJP ಉತ್ತರ ಕನ್ನಡದಲ್ಲಿ ಹವ್ಯಕರ ಹಿತಾಸಕ್ತಿಯನ್ನು ಕಾಪಾಡುತ್ತೆ. ಸೊ ಆ ಕಾರಣಕ್ಕೆ ಆ ಪಕ್ಷವನ್ನು ಗೆಲ್ಲಿಸಬೇಕು. ಸೊ ಸಮಾಜದ ಒಳಗಡೆ ಸಂಘರ್ಷಗಳಿರ್ತವೆ, ಇನ್ನೊಂದಿರ್ತವೆ. ಎಲ್ಲ ಸಂದರ್ಭದಲ್ಲೂ BJP ಈ ಹವ್ಯಕ ಬ್ರಾಹ್ಮಣರ ಪರವಾಗಿ ನಿಲ್ಲುತ್ತೆ ಹೊರತು ಬೇರೆ ಜಾತಿಯವರ ಪರವಾಗಿ ನಿಲ್ಲಲ್ಲ. ದಲಿತರ ಪರವಾಗಿ ಆ್ಯಕ್ಚುಲಿ ಕೆನರಾ ಕಾನ್ಸ್ಟಿಟ್ಯೂನ್ಸಿಲಿ ದಲಿತರ ಪರ್ಸೆಂಟೇಜ್ ಆಫ್ ವೋಟ್ ಕಡಿಮೆ, ಆದರೆ ಉಳಿದ ಜಾತಿ ಸಮುದಾಯಗಳಿದೆ. ಅವರ ನಡುವೆ ಸಂಘರ್ಷ ಬಂದಾಗ BJP ನಿಲ್ಲುವುದು ಹವ್ಯಕ ಬ್ರಾಹ್ಮಣರ ಪರವಾಗಿ ಹೊರತು ಇನ್ಯಾರ ಪರವಾಗಲ್ಲ. ಈ ಅಂಶವನ್ನು ಈ ಹಾಡು ಮತ್ತು ಇದರ ಹಿಂದಿರುವ ಮನಸ್ಥಿತಿ ಸ್ಪಷ್ಟಪಡಿಸುತ್ತೆ. ಇದು ಏನು ದಲಿತರಿಗೆ, ಅಲ್ಲಿರುವ ಬೇರೆ ಸಮುದಾಯಗಳಿಗೆ BJPಗೆ ಸಪೋರ್ಟ್ ಮಾಡ್ತೀರ, ಅವ್ರಿಗೆ ಅರ್ಥ ಆಗದಿದ್ರೆ ನೀವು ತೆಗೆದುಕೊಂಡು ಹೋಗಿ ನಿಮ್ಮ ತಲೆ ಮೇಲೆ ನೀವೇ ಚಪ್ಪಡಿ ಕಲ್ಲು ಎಳ್ಕೊಂಡಂತೆ. ಈಗ ಆಗಬೇಕಂತ ಈ ಚಪ್ಪಡಿ ಕಲ್ಲು ಏನಿದೆ ಅದು ವಿಶ್ವೇಶ್ವರ ಹೆಗಡೆ ಕಾಗೇರಿ ತಲೆ ಮೇಲೆ ಬೀಳಬೇಕು. ಬಟ್ ಅದು ಕೆಲಸ ನಡೀತಾ ಇದೆ. I think so. Ananthkumar Hegde ಪ್ರಚಾರಕ್ಕೂ ಬಂದಿಲ್ಲ, ಬಟ್ ಅವರ ಫ್ಯಾನ್ಸ್ ಗ್ರೂಪ್ನಲ್ಲಿ ಇದೆಲ್ಲ ಏನು ನಡೀತಾ ಇದೆ, ಇದು ಹೋಗ್ತಾ ಇದೆ, ಅದು ಸ್ಪಷ್ಟ ಸಂದೇಶವನ್ನು ಕೊಡ್ತಾ ಇದೆ. ಅನಂತಕುಮಾರ್ ಹೆಗಡೆ ಅವರು ಮಾತನಾಡುವುದೇ ಹಿಂದುತ್ವ, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತ. ಬಟ್ ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅನ್ನುವುದು BJP slogan ಏನಿದೆ, RSS slogan ಏನಿದೆ, ಅದಕ್ಕೆ ವಿರುದ್ಧವಾಗಿ ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿ ಮತ್ತು ಅವರ ಭಕ್ತ ಬ್ರಾಹ್ಮಣರು ಅವರ ಮನಸ್ಥಿತಿಯನ್ನು ವ್ಯಕ್ತಪಡಿಸಿದ್ದಾರೆ. ಬ್ರಾಹ್ಮಣರು ಗೆಲ್ಲಿಸಿ ಅಂತ ಕೇಳುವ ಮೂಲಕ ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅನ್ನುವ ಸ್ಲೋಗನ್ BJP ಸುಳ್ಳು ಅಂತ ಸಾಬೀತು ಮಾಡ್ತಿದ್ದಾರೆ. ನಾವೆಲ್ಲ ಹಿಂದೂ, ಆದರೆ ಹಿಂದೂಗಳಲ್ಲಿ ನಾವು ಬ್ರಾಹ್ಮಣರು, ನಾವು ಮೇಲೆ, ನಾವು ಒಂದಾಗಿ ಯಾರನ್ನು ಬೇಕಾದರೂ ಗೆಲ್ಲಿಸ್ತೀವಿ, ಯಾರು ಬೇಕಾದರೂ ಸೋಲಿಸ್ತೀವಿ, ನಾವೆಲ್ಲ ಒಗ್ಗಟ್ಟಾಗಿ ಬ್ರಾಹ್ಮಣ ಕ್ಯಾಂಡಿಡೇಟನ್ನು ಗೆಲ್ಲಿಸ್ಬೇಕು. ಅದೇ ಆಗಿದ್ದರೆ ಬೇರೆ ಸಮುದಾಯದವರು ಒಬ್ಬನು ನಾಮಧಾರಿ ದೇವರು ಇನ್ನೊಬ್ಬರ ಸಮುದಾಯ ನಿಂತಿದ್ದರೆ ಆಗ ಇವರು ಬ್ರಾಹ್ಮಣರ ಹಾಡುಗಳು ಯಾವ ರೀತಿ ಬರ್ತಿದ್ವು, ಏನು ಬರ್ತಿತ್ತು? ಆಗ ಬೇರೆ ಬ್ರಾಹ್ಮಣ ಅಭ್ಯರ್ಥಿ ಎಲ್ಲಿದ್ದಾನೆ ಅಂತ ಹುಡುಕ್ತಿದ್ರು, ಅಥವಾ ಏನೇ BJP ಇದೆ ಅಂತ ಅವರು ಬೆಂಬಲ ಕೊಡ್ತಿದ್ರು, ಗೊತ್ತಿಲ್ಲ. ಆದರೆ ಇದು ಅಪಾಯಕಾರಿಯಾದ ಒಂದು ಮನಸ್ಥಿತಿಯನ್ನು ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ತೋರಿಸ್ತಿದ್ದಾರೆ. ಇದರ ವಿರುದ್ಧ ನನಗನ್ನಿಸುವ ಹಾಗೆ ಉಳಿದ ಜಾತಿ ಸಮುದಾಯಗಳು ಜಾಗೃತ ಆಗುವ ಲಕ್ಷಣಗಳು ಕಾಣ್ತಾ ಇವೆ. BJP ಅಂದರೆ ಏನು ಅಂತ ಅರ್ಥ ಆಗ್ತಾ ಇದ್ದ ಕಾಣುತ್ತೆ.
ಅದರಂತೆ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಏನು ಅಂತ ಅರ್ಥ ಆಗ್ತಾ ಇದೆ. ಅವರು ಗೆಲ್ಲೋದಿದ್ದರೆ ಕೇವಲ ಬ್ರಾಹ್ಮಣರ ಹತ್ರ ಭಜನೆ ಮಾಡಿಸ್ಬೇಕಾಗಿರಲಿಲ್ಲ. ಅವರು ಸಂಘ ಪರಿವಾರದವರು, ಭಜನಾಶೂರರು, ಅವ್ರ ಹತ್ರ ಭಜನೆ ಮಾಡಿಸ್ಬೋದಾಗಿತ್ತು. ಆದರೆ ಇವರು ತಮ್ಮ ಮನಸ್ಸು ಒಳಗಿರುವುದನ್ನು, ಹವ್ಯಕ ಬ್ರಾಹ್ಮಣರ ಮನಸ್ಸು ಒಳಗಿರೋದನ್ನು ಬಹಿರಂಗಪಡಿಸುವ ಮೂಲಕ ಉಳಿದ ಜಾತಿ ಸಮುದಾಯಗಳೇನಿವೆ ಅವರು ಎಚ್ಚರಗೊಳ್ಳುವಂತೆ ಮಾಡಿದ್ದಾರೆ. ಯಾಕಂದರೆ ಚುನಾವಣೆ ಗೆಲ್ಲೋದು ಜಾತಿ ಆಧಾರದ ಮೇಲೆ ಅಲ್ಲ. ಸೊ ಕೇವಲ ಬ್ರಾಹ್ಮಣರ ಮತವನ್ನು ಇಟ್ಕೊಂಡು ವಿಶ್ವೇಶ್ವರ ಹೆಗಡೆ ಕಾಗೇರಿ ಗೆಲ್ಲಕ್ಕಾಗಲ್ಲ. ಆದ್ದರಿಂದ ಈ ಒಂದು ಅಪಾಯಕಾರಿ ಸ್ಥಿತಿಯನ್ನು ತಮಗೆ ತಾವೇ ನಿರ್ಮಿಸಿಕೊಂಡಿದ್ದಾರೆ. ಸೊ ಇದನ್ನು ತಿರಸ್ಕರಿಸಬೇಕಾಗಿದೆ. BJPಯನ್ನು ಯಾಕೆ ತಿರಸ್ಕರಿಸಬೇಕು, ಕಾಗೇರಿ ಹೆಗಡೆಯನ್ನು ಯಾಕೆ ತಿರಸ್ಕರಿಸಬೇಕು ಅನ್ನೋದು ಈ ಘಟನೆ ಸ್ಪಷ್ಟಪಡಿಸುತ್ತೆ. BJPಯ ಮನಸ್ಥಿತಿಯನ್ನು ಈ ಘಟನೆ ಸ್ಪಷ್ಟಪಡಿಸುತ್ತೆ. ಅವರ ನಂಬಿಕೆಗಳನ್ನು ಈ ಒಂದು ಘಟನೆ ಸ್ಪಷ್ಟಪಡಿಸುತ್ತೆ. ಈ ಘಟನೆಯ ಮೂಲಕ BJP ಬೆತ್ತಲೆಗೊಂಡಿದೆ, ಕಾಗೇರಿ ಬೆತ್ತಲೆಗೊಂಡಿದ್ದಾರೆ, ಅವರ ಸುತ್ತಮುತ್ತಲು ಇರುವವರು ಬೆತ್ತಲೆಗೊಂಡಿದ್ದಾರೆ. ಇದಾದ ಮೇಲೂ ನಾವು BJP Kageri ಹೆಗಡೆಯನ್ನು ಬೆಂಬಲ ಕೊಡ್ತೀವಿ ಅಂಥೇಳಿ ಹಿಂದುಳಿದ ವರ್ಗಗಳ ಹುಡುಗರುಗಳು ಅದ್ರ ಹಿಂದೆ ಬಿದ್ದರೆ ಅವ್ರನ್ನ ಯಾರು ಉದ್ಧಾರ ಮಾಡೋಕ್ಕೆ ಸಾಧ್ಯ ಆಗಲ್ಲ. ದಲಿತರ ಹುಡುಗರು ಇದನ್ನು ನಂಬಿದರ ಅರ್ಥ ಇದ ಬಂದ ಮೇಲೂ BJPಯ ಹಿಂದೆ ಹೋದರೆ ಹೆಗಡೆಯಲ್ಲ, ಇವರು ತಮ್ಮ ಗೋರಿಯನ್ನು ತಾವು ತೋಡ್ಕೊಂಡಾಗೆ ಅವ್ರನ್ನ ಯಾರು ರಕ್ಷಣೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಪೂರ್ಣ ಮುಳುಗಿಸಿದ ಮೇಲೆ ಎಚ್ಚರ ಆಗಬೇಕು ಅಷ್ಟೆ. ಆದ್ದರಿಂದ ಈ ಚುನಾವಣೆಯಲ್ಲೇ ಕಾಗೇರಿಯನ್ನು BJPಯನ್ನು ಮುಳುಗಿಸಿದರೆ ಆಗ ಈ ಜಾತಿವಾದಿ ರಾಜಕಾರಣ, ಬ್ರಾಹ್ಮಣ ರಾಜಕಾರಣ ನಿಲ್ಲುತ್ತೆ. ಅದು ಭಾಳ ಮುಖ್ಯವಾದ್ದು. ಅದಿಲ್ಲದಿದ್ದರೆ ಇದು ವಿಜೃಂಭಿಸುತ್ತೆ. ಈ ಮಾತುಗಳನ್ನ ಹೇಳ್ತಾ ಇವತ್ತಿನ ಈ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯದಿಂದ ನನ್ನ ಸ್ವತಂತ್ರ ಪತ್ರಿಕೋದ್ಯಮ ಉಳಿಯುತ್ತೆ, ನನಗೆ ಧ್ವನಿ ಬರುತ್ತೆ, ಮಾತನಾಡುವ ಶಕ್ತಿ ಬರುತ್ತೆ. ಆದ್ದರಿಂದ ತಮ್ಮಲ್ಲಿ ಬೆಂಬಲಕ್ಕಾಗಿ ಮನವಿ ಮಾಡ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.